Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾಡಿ ಎಫ್ I R ಮಾಡಿ ಅವ್ರಿಗೆ. ಇನ್ನೊಂದ್ಸಲ ಇದು ಮಾಡ್ತಾರೆ, ಒಂದ್ಸಲ ಬಿಡು, ವಾರ್ನ್ ಮಾಡಿ. ಹಿಂಗ ಹೋಗುತ್ತಲ್ಲ, ತೋರ್ಸ್ಕೋಬೇಕಾ? ಹಿಂಗ ಹೋಗುತ್ತಲ್ಲ, ತೋರ್ಸ್ಕೋಬೇಕಾ?
ಸರ್, ಹಿಂಗೆ ಸರ್, ಹಿಂಗೆ ಸರ್.
ಬರಕ್ಕೆ ಹೇಳಿ ವೆಹಿಕಲ್ ಬನ್ನಿ. ನೀವೆಲ್ಲಿ ಯೂಸ್ ಮಾಡ್ತೀರಿ ಟಾಯ್ಲೆಟ್?
ಇಲ್ಲ, ಇವರೇ ಎಲ್ಲ ಕ್ಲೀನ್ ಮಾಡ್ತಾರೆ.
ಇಲ್ಲೇ. ಅದ್ ಹೆಂಗ್ ಬರ್ತೀರಿ? ಗಲೀಜ್ ಗಲೀಜ್ ಕ್ಲೀನ್ ಮಾಡ್ಸಕ್ಕಾಗಲ್ವಾ? ಇಲ್ಲಿ ಮೆಂಬರ್ ಇಬ್ರು ಮೂರು ಜನ ಇದಾರಲ್ಲ ಸರ್, ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡಿ ಪೈಪ್ ಹಾಕಿ ಹಾಕಲ್ವಾ ಅವರು?
ಮಾಡ್ತಾರೆ. ಕೊಡ್ತೀವಿ. ಎಲ್ಲ ಕ್ಲೀನ್ ಮಾಡಿಸ್ತಾ ಇದೀವಲ್ಲ ಸ್ಕೂಲ್ ಹತ್ರ ಎಲ್ಲ, ನಾವು ಶಾಲೆ ಹತ್ರ.
ಇದೆಲ್ಲ ನೀವು ಎಂತ ಹೆಡ್ ಮಾಸ್ಟರ್ ನೀವು? ನೀವು ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿರೋ ಸ್ಕೂಲ್ಗೆ, ಎಂತ ಹೆಡ್ ಮಾಸ್ಟರ್ ನೀನು? ಸ್ಕೂಲ್ ಯೂನಿಫಾರ್ಮ್ ಇಲ್ವಾ?
ಟ್ರೈನಿಂಗ್ ಅಲ್ಲಿ
ರೇ, ಟ್ರೈನಿಂಗ್ ಇದ್ದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಈ ತರ ನಿನ್ನ ಮಕ್ಕಳು ಏನ್ ಪಾಠ ಮಾಡ್ತೀನಿ ಹೆಡ್ ಮಾಸ್ಟರ್ ಆಗಿ? ಅವು ನಿನ್ನಂಗೆ ಕಲ್ತ್ಕೊಂತವೆ.
ನೀಟಾಗಿ ನಾಳೆ ಮಾಡ್ತೀವಿ ಸರ್ ಇದು.
ಇದು ಕ್ಲೀ ಸ್ಕೂಲ್ ಯೂನಿಫಾರ್ಮ್ ಇಲ್ವಾ? ಈಗ ಗೊತ್ತಿದೆ ಇಲ್ಲ ನಿಮ್ಗೆ? ಯೂನಿಫಾರ್ಮ್ ಗೊತ್ತಿದೆ ಇಲ್ವಾ? ಮೊನ್ನೆ ಡಿ ಸಿ ಎಲ್ಲ ಕಳ್ಸಿದ್ದಾರೆ ಎಂಟೈರ್ ಡಿಸ್ಟಿಕ್ ಅಲ್ಲಿ. ಮತ್ತೆ ಜ್ಞಾನ ಇಲ್ಲದೆ ಬಂದಿದ್ದಾರೆ ನೀವು ಹೆಡ್ ಮಾಸ್ಟರ್ ಆಗಿ. ಸದ್ಯ ಟಿ ಶರ್ಟ್ ಹಾಕೊಂಡ್ ಬಂದಿಲ್ಲ
D D P I Circular ಹಾಕಿದಾರಲ್ಲ.
sir. Training ಇದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಬೇಕು ಅಂದ್ರೆ ಟ್ರೈನಿಂಗ್ ನೀವು
ಡಿ ಡಿ ಪಿ I circular ಹಾಕಿದಾರಲ್ಲ ಯಾ ನಿನ್ಗೆ.
ಅಲ್ಲ, ನೀವು ಟ್ರೈನಿಂಗ್ ಹೋದ್ರೆ ಅಲ್ಲಿ ಜೀನ್ಸ್ ಪ್ಯಾಂಟ್ ಹೋಗ್ಬೇಕು ಅಂತ ಹೇಳಿದಾರೆ ನಿಮ್ಮವರು. ಡ್ಯೂಟಿ ಅಂದ್ರೆ ಅಫಿಷಿಯಲ್ ಇದಿದೆ, ಡ್ರೆಸ್ ಕೋಡ್ ಇದೆ, ಅದ್ರಲ್ಲಿ ಬರಬೇಕು. ನಿಮ್ಮ ಈ ಥರ ಬಂದ್ರೆ ಮಕ್ಳು ಏನು ಮಾಡ್ತಾವೆ ಹೇಳಿ? ಅವು ಹೆಂಗೆ ಹಿಂಗೆ ಹಿಂಗೆ ವಿದ್ಯಾಭ್ಯಾಸ ಕಲ್ಕೊಂತವೆ.
ಎಸ್ಟಿಮೇಟ್ ಆಗಿ.
ರೇ, ಎಸ್ಟಿಮೇಟ್ ಹತ್ತು ಲಕ್ಷ ಮಾಡ್ರಿ.
ಅದು ಬಿಲ್ ಆಗಿರೋದು ಎಷ್ಟು ಹೇಳು.
ಇದು ಅಲ್ಲ, ಎರಡು ಸೇರಿ ಒಂದು ಲಕ್ಷ ಆಗಲ್ಲ. ನಾವು ಮನೆ ಕಟ್ಟಿದ್ದೀವಿ, ಬೆಂಗಳೂರಲ್ಲಿ ಆಗಲ್ಲ ನಮ್ಮ ಮಗಂದು, ಇಲ್ಲಿ ಇಲ್ಲಿ ಆಗುತ್ತೆ. ಜಯಸಿಂಹದಲ್ಲಿ ಭಾರಿ ಕಾಸ್ಟ್ಲಿ ಸಿಟಿ ಆಗಾದ್ರೆ ಇದು ನಾಲ್ಕು ಲಕ್ಷ.
ಅದ್ಯಾಕ ನೀರು ಹೊರ ಬರ್ತದೆ?
ಚೆಕ್ ಮಾಡಿ ನೋಡಿ, ಇವ್ರು ನಾಳೆಲ್ಲ ಇದ್ದಾರೆ. ನಾಳೆ ಯಾರು ಬಲ್ಪ್ ಹಾಕಿ ನೀಟಾಗಿ ಕಾಣ್ಬೇಕ ಮಕ್ಳಿಗೆ ಜಾಗ ಬಿದ್ರೆ. ನೀವು ಅಲ್ಲಿಂದ ಅಲ್ಲಿ ಓದಿದ್ದು. ಹಾ, ನಮ್ಗಂತೂ ಅವಕಾಶ ಸಿಕ್ಕಿಲ್ಲ, ಹಾಸ್ಟೆಲ್ ಓದಕ್ಕೆ ಅವಕಾಶ ಇರ್ಲಿಲ್ಲ. ನಾವು ಓಡ್ ಬರ್ತಾ ಇದೀವಿ. ನಮೋ ವೆಂಕಟೇಶ್ ಅಂತ ಕೆರೆ ಅರ್ಧ ಬರ್ಧ ಬಿದ್ದು ಎದ್ದು ಬಿಡ್ತಾ ಇದೀವಿ. ಒಂದು ಇಲ್ಲಿ ಇದು ಟೆಂಟು ಇಪ್ಪತ್ತೈದು ಇಪ್ಪತ್ತೈದು ಯಾವುದು ಒಳ್ಳೇದಿಲ್ಲ, ಎಲ್ಲ ಅವರೇ ಅರ್ಥ ಮಾಡ್ತಾರೆ.
ಸರ್, ಇವರಿಗೆ ಸರಿಪಡಿಸ್ಕೊಳ್ಳೋಕೆ ಕಾಲಾವಕಾಶ ಎಷ್ಟು ದಿವಸ ಕೊಡ್ತಾ ಇದ್ದೀರಿ ಸರ್?
ಅಲ್ಲ, ನಾವು ಎರಡು ತಿಂಗಳು ಟೈಮ್ ಕೊಟ್ಟಿದ್ದೀನಿ. ನೋಟಿಸ್ ಕೊಟ್ಟ ತಕ್ಷಣ ಎರಡು ತಿಂಗಳು ಟೈಮ್ ಕೊಡ್ತೀನಿ, ರಿಪೋರ್ಟ್ ಕೊಡ್ರಪ್ಪ ಅಂತ. ಒಂದು ಆರು ತಿಂಗಳು ಟೈಮ್ ಕೊಡ್ತೀನಿ. ಮ್ಯಾಕ್ಸಿಮಮ್ ಒಂದು ವರ್ಷ ಕೊಡ್ಬೋದು ಸರಿ ಮಾಡಕ್ಕೆ. ದುಡ್ಡಿಲ್ಲ ಅಂತ ಮಾತಾಡೋರು ಸರ್, ದುಡ್ಡಿಲ್ಲ ಸರ್ ಅಂತ ಮಾತಾಡಿದ್ರೆ ಮ್ಯಾಕ್ಸಿಮಮ್ ಒಂದು ವರ್ಷ ಕೊಡ್ಬೋದು. ಇಲ್ಲ ಅಂದ್ರೆ ಎಲ್ಲ ರಿಪೋರ್ಟ್ ಕಳಿಸ್ತೀವಿ ಗೌರ್ಮೆಂಟ್.
ಸೊ ಈಗಾಗಲೇ ತಾವು ಒಂದು ಮೂರ್ನಾಲ್ಕು ಬಾರಿ ಭೇಟಿ ಕೊಟ್ಟಿದ್ದೀರಿ ಶ್ರೀನಿವಾಸಪುರ ತಾಲೂಕಿಗೆ. ಈಗ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಇಲಾಖೆಗಳಿದೆ, ಇಲಾಖೆಗಳು.
ಇಪ್ಪತ್ತೈದು ಇದಿದೆ ಪಂಚಾಯತ್.
ಈಗ ತಾವು ಸುಮೋಟೋ ಕೇಸು ಇದುವರೆಗೂ ಸರ್, ಈಗ ನಮ್ಮ ತಾಲೂಕು ಭೇಟಿಗಳು ಎಷ್ಟು ಸುಮೋಟೋ ಕೇಸ್ ಆಗಿದೆ ಸರ್ ಇದುವರೆಗೂ?
ಬೇಕಾದಷ್ಟು ಮಾಡಿದ್ವಿ. ಮೊನ್ನೆ ಬಂದು ನಾನೇ ನೂರು ಮುಗಿಸ್ಬಿಟ್ಟು ಹೋದ್ನಲ್ಲ. ಸುಮಾರು ಮಾಡಿ ಕ್ಲಿಯರ್ ಕ್ಲಿಯರ್ ಮಾಡ್ಕೊಳ್ಳೋದು ಕೇಸ್ಗಳು. ಒಂದು ದಿವಸ ಮಾಡಿದ್ನಲ್ಲ, ಪೆಂಡಿಂಗ್ ಮ್ಯಾಟರ್ಸ್ ಅಂತ ಅಲ್ಲಿ ಎಲ್ಲಿ ಅಲ್ಲಲ್ಲ ಇದರಲ್ಲಿ ಅದು ಊರೂರಿಗೆ ಹೋಗ್ತಾ ಇದ್ದೀನಿ ಇವಾಗ. ಮುಳಬಾಗಿಲು ಹನ್ನೆರಡು ತಾರೀಕು ಮುಳಬಾಗಿಲು ಹೋಗ್ತಾ ಇದ್ದೀನಿ. ಎಷ್ಟು ಕೇಸ್ ಇಷ್ಟ ಆಗಿದೆ ತಗೊಂಡು ಅವ್ರು ಎರಡು ತಿಂಗಳು ಮೊದಲು ನೋಟಿಸ್ ಕೊಟ್ಟು ಗೌರ್ಮೆಂಟಿಂದಾಗಿ ನೋಟಿಸ್ ಕೊಡಿ. ಅವರು ಗೌರ್ಮೆಂಟ್ ನಡ್ಕೊಳ್ಳಲ್ಲ, ಎವಿಕ್ಷನ್ ಆಗ್ತದೆ, ಏನು ಮಾಡ್ತಾರೆ. ಕಾನೂನುಬದ್ಧವಾಗಿ ಎಲ್ಲ ಎವಿಕ್ಷನ್ ಮಾಡಿ. ಆಮೇಲೆ ಆ ತಿಮ್ಸಂದ್ರ ಕೆರೆ ಇದೆಯಲ್ಲ, ಎಲ್ಲ ಜಾಲಿ ಗಿಡ, ಅವ್ರಿಗೆ ಹೇಳಿ ಫಸ್ಟು ಜಾಲಿ ತೆಗ್ಸ್ರಿ. ಜಾಲಿ ಗಿಡ ಇದ್ರೆ ಎನ್ಕ್ರೋಚ್ಮೆಂಟ್ ಗೊತ್ತಾಗೋದಿಲ್ಲ ನಿಮ್ಗೆ. ಜಾಲಿ ಗಿಡ ಇರ್ತದೆ, ಅವ್ರು ಸ್ವಲ್ಪ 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 ಮರ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ ಜನ ಬದಲಾಗ್ಬೇಕು ಸರ್, ಸಮಾಜ ಬದಲಾಗ್ಬೇಕು. ಸಮಾಜ ಬದಲಾದ್ರೆ ನಾವೇನಾದ್ರು ಸಾಧನೆ ಮಾಡಿದ್ರೆ ಕಷ್ಟ. ಇವಾಗ ನೋಡಿದ್ರಲ್ಲ, ಅವ್ರ ಮನೆ ಹಸುಗಳಿದೆ ಅಲ್ಲಿ ಎದುರುಗಡೆ ಇದ್ರೆ ಅವರು ಇವರು ನಮ್ಮ ನಾಗರಾಜ್ Chief ಹೇಳಿ ಅಲ್ಲಿ ಹಸುಗಳು ಅಷ್ಟು ಕಟ್ಟಿದ್ದಾರೆ, ಅಲ್ಲಿ ಮಕ್ಕಳು ಹೋಗ್ತಾ ಇದ್ದಾರೆ.
Chief officer.
ನಮ್ ಜನ ಜ್ಞಾನ ಇರ್ಬೇಕು. ಅಲ್ಲಿ ಏನ್ ಕೊಲ್ಲೂರಲ್ಲಿ ಹಸುಗಳು ಕಟ್ಕೊಂಡು ಅಲ್ಲೇ ಹಾಕಿದೆ
ಈಗ ಹೊಸದಾಗಿ ರೋಡ್ ಅದಕ್ಕೆ ಎಸ್ಟಿಮೇಟ್ ಮಾಡ್ತೀವಿ.
ಮಾಡಿ ಆ ಹಸು ಗಿಸು ಏನಾದ್ರು ತೊಳಿತಾರಲ್ಲ ಅವರು, ಅಲ್ಲಿ ಯಾಕೆ ತೊಳಿತಾರೆ ಬಂದು?
ಡೈಲಿನೂ ಅಲ್ಲೇ ಇದೆ. ಸರಿ, ಹೇಳಿದ್ದೀನಿ ಸರ್, ಅವರು ಇದು ಮಾಡಿ
ಕೇಸ್ ಕೇಸ್ ಬುಕ್ ಮಾಡ್ರಿ.
ನಾಳೆ ಕೇಸ್ ಮಾಡಿ.
ಆ ಗಲೀಜ್ ನೀರಲ್ಲ ಒಂದು ಇದೋಡ್ಸಲಿ ಪಕ್ಕದಲ್ಲಿ ಪಿಟ್ಕಿಟ್ಟು ಆ ಗಲೀಜ್ ಒಳಗಡೆ ಹೋಗ್ಲಿ. ಯಾಕೆ ಮುಂದೆ ಬಂದ್ರೆ ಹೆಂಗ್ರಿ?
ನಾಳೆ ಮಾಡ್ತೀನಿ.
ನಂಗೆ ಅರ್ಥ ಆಗ್ತಾ ಇಲ್ಲ ನಾಗರಾಜ್, ನೀವು ಏನು ಮಾಡ್ತಲ್ಲ.
ನಾಳೆ ಮಾಡಿ.
ಈ ಹಸುಗಳು ಗಿಸುಗಳು ಇದು ಅದು ಏನಾಗಿದೆ, ಹಳ್ಳಿನೆಲ್ಲ ಟೌನ್ ಅಲ್ಲ ಹಂಗಾಗ್ತದೆ. ಹಳ್ಳಿ ಮೊದಲು, ಇವಾಗ ಟೌನ್ ಸೇರ್ಕೊಂಡ್ಬಿಟ್ಟಿದೆ, ಅದು ಇನ್ನೂ ಅದು ಹೋಗಿಲ್ಲ. ಅವ್ರು ಹೇಳಿ ಸರ್ ನೀವು ಬದುಕೊಳ್ಳಿ, ಸ್ವಲ್ಪ ಬೇರೆ ತೊಂದರೆ ಕೊಡ್ಬೇಕು ಸರ್. ರೋಡೆಲ್ಲ ನೀವು ಕಟ್ಟೋ ರೋಡಲ್ಲಿ ಹಸು ಕಟ್ಬಿಟ್ರೆ ಜಾಗ ಅವ್ರು ನೀವೇ ಕಟ್ಕೊಳ್ಳಿ.
ಸರಿ ಸರ್.
ನಮ್ಮ ರೋಡ್ಗೆ ಹಸು ಕಟ್ಟಿದ್ರೆ ಶಾಸನ ಮಾಡ್ತಾರೆ ಬೇಕಾದ್ರೆ ಪಿ ಡಿ ಅದೊಂದು ಗೋರ. ಈ ಗೋಟ್ ಶೆಡ್ಗಳು ಹಸು ಕುರಿ ಕೊಡಲ್ಲ, ಬರೀ ಹಸುಗಳು ಗೋಟು ಶೆಡ್ ಕೊಡೋದು ಅಂತ ನಾನು ಚೆಕ್ ಮಾಡಿದೆ, ಅಬ್ಸರ್ವ್ ಮಾಡಿ ಎಲ್ಲ ನಾನು ತಗೊಂಡಿದ್ದೀನಿ. ಅದು ಬೇಸಿಕ್ ಬಡವರು ಕೊಡಿ ಅಂತ. ಗೋಟ್ ಶೆಡ್ ಕೊಡೋದು ಯಾವ್ದು ಜೀವನ ಮಾಡೋಕ್ಕಾಗಲ್ಲ ಅಂತ ಬಡವರು ಕೊಡಿ ಅಂತ. ಅಲ್ಲಿ ನಾಲ್ಕು ಪಂಚಾಯತ್ ನಾನು ಚೆಕ್ ಮಾಡಿದ್ದೀನಿ. ಈ ಗೋಟ್ ಶೆಡ್ ಈ ಶೆಡ್ಗಳು ಇವಾಗ ಎಲ್ಲ ಪಂಚಾಯತ್ ತರ್ತೀನಿ. ಎಲ್ಲ ಶ್ರೀಮಂತರು ಚೆನ್ನಾಗಿರೋರಿಗೆ ಗೋಟ್ ಶೆಡ್ ಕೊಡ್ತಾರೆ. ನಂಗೆ ಅರ್ಥ ಆಗ್ಲಿಲ್ಲಪ್ಪ, ಅಲ್ಲಿ ಯಾರು ಕೊಡ್ತಾರೆ? ಇವರೇ ನೋಡಲ್ಲ, ಪಂಚಾಯತಿ ಪಿ ಡಿ ಹೋಗಲ್ಲ, ಇವು ಹೋಗಲ್ಲ. ಅವ್ರ ಮೆಂಬರ್ ಇರ್ತಾನೆ, ಇಂಥವ್ರು ಕೊಡಿ ಇಂಥವ್ರು ಕೊಡಿ, ನಮ್ಮವ್ರು ಇಂಥವ್ರು ಕೊಡಿ, ಮುಗೀತು. ಅಂದ್ರೆ ಅವರು ಅವ್ರ ಅಡ್ಜಸ್ಟ್ಮೆಂಟ್. ಈ ನಮ್ಮ ಸ್ಕೀಮ್ಗಳು ಬರ್ತಾವಲ್ಲ ಗೌರ್ಮೆಂಟ್ ಸ್ಕೀಮಲ್ಲಿ, ಆ ಸ್ಕೀಮಲ್ಲಿ ಇರೋರಿಗೆ ಅಲ್ಲಿ ಯಾರು ಇರ್ತಾರೋ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರ ಸಂಬಂಧ ಅವ್ರ ಸಂಬಂಧ ಅವ್ರ ಸಂಬಂಧ ನಿಜವಾದ ಬಡವ್ರು ರೀಚ್ ಆಗಲ್ಲ. ಹಾಗೆ ಗೋಟ್ ಶೆಡ್ ಅದೇ ಗತಿ ಆಗ್ತಾ ಇದೆ ಪಂಚಾಯತಿಯಲ್ಲಿ. ಈ ಹಸು ಶೆಡ್ಗಳು ಹಾಗೆ ಆಗ್ತಾ ಇದೆ. ಐವತ್ತೇಳು ಸಾವಿರ ಅದು ಒಂದು ಮಾನದಂಡ ಬೇಕಲ್ಲ, ಅದಕ್ಕೆ ಹೆಂಗೆ ಐಡೆಂಟಿಫೈ ಮಾಡ್ಬೇಕು ಅಂತ ಯಾವ ಮಾನದಂಡ ಇಲ್ಲ. ಅರವತ್ತು ಜನ ಎಪ್ಪತ್ತು ಜನ ಅಪ್ಲಿಕೇಶನ್ ಬಂದ್ರೆ ಇವರು ಒಂದು ವರ್ಷದಲ್ಲಿ ಹತ್ತು ಜನಕ್ಕೆ ಯಾರು ಬೇಕೋ ಅವ್ರು ಕೊಡ್ಕೊಂತಾರೆ. ಪಿ ಡಿ ಒ ಬೇಕು, ನನಗೆ ಬೇಕು, ನನಗೆ ಬೇಕು, ಅವ್ರು ಬೇಕು, ಅವ್ರು ಬೇಕು ಅಷ್ಟೇ. ಈ ತರ ತಪ್ಪು ಸರ್. ನಿಜವಾದ ಜೆನ್ಯೂನ್ ಪ್ರಾಬ್ಲಮ್ ಯಾರಿಗಿದೆ, ಜೀವನ ಮಾಡಿ ಕಷ್ಟ ಇದೆ ಅವ್ರಿಗೆ ಅಷ್ಟು ಪಡ್ಕೊಳ್ಳೋದು. ಆ ಬೋಟ್ ಕೊಟ್ಟ ಉದ್ದೇಶ ಅವ್ನು ಉದ್ಧಾರ ಆಗ್ಲಿ, ಒಬ್ಬ ರೈತ ಅಂತ. ಅವ್ನು ಎಲ್ಲ ಸ್ಕೀಮ್ ಚೆನ್ನಾಗಿದೆ, ಆ ಸ್ಕೀಮ್ ಮಿಸ್ಯೂಸ್ ಆಗ್ತಾ ಇದೆ. ಆ ಸ್ಕೀಮ್ಗಳು ಯಾರು ಮಾಡ್ತಾರೋ ಇಂಪ್ಲಿಮೆಂಟ್ ಅಧಿಕಾರಿಗಳು ಆ ಆತ್ಮಸಾಕ್ಷಿ ಇಲ್ಲ ಅವ್ರಿಗೆ. ಆತ್ಮಸಾಕ್ಷಿಯಾಗಿ ಅಧಿಕಾರಿಗಳು ಕೆಲಸ ಮಾಡಬೇಕು. ಇವಾಗ ಸಿಕ್ಕಾಕೊಂಡು ನಾನು ಬಿಡೋದಿಲ್ಲ, ಯಾವ್ದು ಬಿಡೋದಿಲ್ಲ. ಅದೊಂದು ಬೇಜಾರಾಯ್ತು ನನಗೆ ಇವತ್ತು ನೋಡಿ. ಎಲ್ಲ ಇವಾಗ ನಾಲ್ಕು ಪಂಚಾಯತಿಯಲ್ಲಿ ಮಾಡೋದಕ್ಕೆ ಎಲ್ಲ ಪಂಚಾಯತ್ ಶುರು ಮಾಡ್ತೀನಿ ನಾನು, ಎಲ್ಲ ರಿಪೋರ್ಟ್ ಬರ್ಕೊಡ್ತೀನಿ. ಇದೊಂಥರ ಬೈಗಾದ ಇದು ಅಂತ ಬಿಡಲ್ಲ ನಾವು, ಒಂದು ವರ್ಷ ಆಗಲಿ ಬಿಡಲ್ಲ. ಅವರೆಲ್ಲ ಸರಿ ಮಾಡೋರು ಬಿಡೋದು, ಬೆನ್ನಟ್ಕೊಂಡು ಬೆತ್ತಾಡ್ತಾರೆ, ಬೆತ್ತಾಡ್ತೀನಿ ಬಿಡೋದಿಲ್ಲ. ನಾಲ್ಕು ಹಳ್ಳಿಗಳಿದೆ, five thousand more than five thousand ಹಳ್ಳಿಗಳಿದೆ, ಎಲ್ಲ ಕಷ್ಟ. ಆಮೇಲೆ ಎಷ್ಟು ಪಂಚಾಯತ್ ಇರುತ್ತೆ ಎಂಟೈರ್ ಕರ್ನಾಟಕ ಸುತ್ತಬೇಕು ಅಂದ್ರೆ ಕಷ್ಟ. ನಮ್ಮೂರು ಸ್ವಲ್ಪ ಕ್ಲೀನ್ ಮಾಡ್ಬೇಕು ಅಂತ ಎಲ್ಲೋದ್ರು ಸರ್ ನಿಮ್ಮೂರು ಅಂತ ನಮ್ಗೆ ಅದು ಬೇಜಾರಾಗ್ತದೆ. ನೋಡಿ ಸರ್ ನಿಮ್ಮೂರಲ್ಲಿ ಏನು ಸರ್, ಮೊನ್ನೆ ಮುಳಬಾಗಿಲಲ್ಲಿ ಹಾಸ್ಟೆಲ್ ಇರೋ ತಮ್ಮ ಹೊಡೆದು ಬಿಡ್ತಿರಲ್ಲ ಹುಡುಗರೆಲ್ಲ, ಇಪ್ಪತ್ತು ಜನ ಮೂವತ್ತು ಜನ ತಾಯಿಗಳು. ನನ್ಗೆ ಎಲ್ಲೋದ್ರೆ ಸರ್ ನಮ್ಗೆಲ್ಲ ಗೊಬ್ಬರ ಮಾಡ್ತೀರಾ ಆಫೀಸರ್ಗಳು, ನಿಮ್ಮೂರು ನೋಡಿ ಸರ್ ಅಂತ. ಸ್ವಲ್ಪ ನಮ್ಮೂರು ಡಿಸ್ಟಿಕ್ ಸ್ವಲ್ಪ ಸರಿ ಮಾಡೋಣ, ಇದು ನನ್ನ ಹುಟ್ಟು ಭೂಮಿ, ಇದು ಸರಿ ಮಾಡ್ಬೇಕು ಅಂತ ನೀವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಮಾಡೋಣ. ಬಿಡಂಗಿಲ್ಲ, ಯಾವ್ದು ಬಿಡಂಗಿಲ್ಲ. ಅದಕ್ಕೆ ಅಲ್ಲಿ ಅವ್ನ ಪಂಚಾಯತ್ ಹೇಳುದು ನಾನು, ಸರ್ ಪ್ರೆಷರ್ ಇರೋದ್ನ ನಾನು ಮಾಡಿದ್ದೀನಪ್ಪ, ಇವ್ರು ಮಾಡಿದಾರಪ್ಪ, ಇವ್ರು ಮಾಡಿದಾರಪ್ಪ, ನಮ್ಮ ಮನೆಯವ್ರು ಮಾಡಿದಾರಪ್ಪ, ಏನ್ ಪ್ರೆಷರ್ ಹೇಳುದು? ಇವೆಲ್ಲ ಡ್ರಾಮಾ. ಪ್ರೆಷರು ಅಂತ ಡ್ರಾಮಾ ದುಡ್ಡು ತಿಂತಾರೆ. ಪಂಚಾಯತ್ ಅಧ್ಯಕ್ಷ, ಪಿ ಡಿ ಒ ಎಲ್ಲ ಸೇರ್ಕೊಂಡು ದುಡ್ಡು ತಿನ್ನೋದು. ಒಂದೂವರೆ ಕೋಟಿ ಎರಡು ಕೋಟಿ ರೀ. ಅಲ್ಲಿ ಯಾವ್ದದು ಜಯಸಿಂಹ ಯಾವ್ದು ಅಲ್ಲಿ ಫಸ್ಟ್ ಹೋಗಿದ್ವಲ್ಲ ನಾವು, ಹಾ ಜಯಸಿಂಹ ಅಂದ್ರೆ ಒಂದು ಕೋಟಿ ತೊಂಬತ್ನಾಲ್ಕು ಲಕ್ಷ ಕೊಡಮ್ಮ ಅಂತ ಕೊಳ್ಳೆ ಇಲ್ಲ, ಇನ್ಕಮ್ ಇನ್ಫಾರ್ಮೇಶನ್ ಕೊಡಲಿಲ್ಲ ಏನಾಗಿದೆ ಅಂತ. ಈ ತರ ಏನ್ ಮಾಡ್ಬೇಕು ನಾವು? ಅದು ಸಮಾಜ ತಪ್ಪಿದೆ, ನಮ್ಮ ಆಳೋ ನಾಯಕರದ್ದು ತಪ್ಪಿದೆ, ಫಸ್ಟ್ ಸಮಾಜ ತಪ್ಪಿದೆ. ನಾವು ಬದಲಾಗ್ಬೇಕು. ನಾವು ಬದಲಾದ್ರೆ ಮಾತ್ರ ಇವೆಲ್ಲ ಸರಿ ಮಾಡ್ಬೋದು, ಇಲ್ಲ ಅಂದ್ರೆ ಭಾಳ ಕಷ್ಟ. ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಇನ್ನೂ ಈ ಪ್ರಾಬ್ಲಮ್ ಹೋಗಿಲ್ಲ. ಅವ್ರು ಸ್ವಾತಂತ್ರ್ಯ ಕೊಟ್ಟಿದ್ದು ತಪ್ಪಾಯ್ತು ಅಂತ. ನಾವು ಬ್ರಿಟಿಷ್ ಬಡಗಿ ಬದುಕಿದ್ರೆ ಅವಳ ಪ್ರತಿಯೊಬ್ಬರನ್ನು ನಮ್ಮನ್ನ ಆಳ್ತಾರ ಮಾಡ್ಕೊಂಡಿರೋರು. ಚಾಟಿ ಏಟು ನಿಲ್ತ್ಕೊಂಡ್ರೆ ಚಾಟಿ ಏಟು, ಅವನು ರೆಸ್ಟೇ ಇಲ್ಲ, ದುಡಿದು ದುಡಿದು ಸಾಯ್ಬೇಕು ಅವನ. ಆ ಥರ ಆ ಥರ ಮಾಡಿ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ. ಸ್ವಾತಂತ್ರ್ಯ ಬಂದಿವ್ರು ಎಲ್ಲರೂ ಅಂದ್ರೆ ಸ್ವಾತಂತ್ರ್ಯ ನಾನು ಏನ್ ಬೇಕಾ ಮಾಡ್ಕೋಬಹುದು, ಸ್ವಾತಂತ್ರ್ಯ ಬೇರೆಯವ್ರು ತೊಂದರೆ ಸ್ವಾತಂತ್ರ್ಯ ಆ ಥರ. ಇವ್ ನೋಡಿದ್ವಲ್ಲ ನಾವು ಅಲ್ಲೆಲ್ಲ ಕೋಲಾರ ಜಯಸಿಂಹದಲ್ಲಿ ಆ ಇದನ್ನು ಕಟ್ಬಿಟ್ಟು ಅವ್ನು ಯಾವ ಗಲಾಟೆ ಮಾಡ್ಕೊಂಡಲ್ಲ, ಗಲೀಜ್ ನೀರು ಇಟ್ಬಿಟ್ಟಾನೆ, ನೀರೆಲ್ಲ ಗಲೀಜ್ ರೋಡ್ ಬರ್ತಾ ಇದೆ. ಏನಂದ್ರೆ ಅದೇನೋ ಕೂಗಾಗ್ತಾನ ಅವ್ನು, ಏನ್ ಮಾಡ್ಬೇಕು? ಆ ಸ್ಕೂಲ್ ನೋಡಿದ್ರಲ್ಲ ನಾಲ್ಕು ಲಕ್ಷ ಎಲ್ಲ ಸೇರಿ ಒಂದ್ ಎರಡು ಲಕ್ಷ ಆಗಿದ್ರೆ ಹೆಚ್ಚು, ನಾಲ್ಕು ಲಕ್ಷ ಒಂದೊಂದು ಇದು ಇಲ್ಲೂ ಅಷ್ಟೇ ನಾಲ್ಕು ಲಕ್ಷ ಖರ್ಚು ಎಲ್ಲಾಗುತ್ತೆ? ತಿಂದು ಬಿಡ್ತಾರೆ ಸರ್, ಯಾರು ಕೇಳೋದಿಲ್ಲ. ಅಧಿಕಾರಿಗಳು ಅವರು ಕರ್ತವ್ಯ ಮಾಡ್ತಾ ಇಲ್ಲ. ರೆಪ್ರೆಸೆಂಟೇಟಿವ್ಸ್ ಬರ್ತಾರೆ, ಹೋಗ್ತಾರೆ, ಆರು ಲಕ್ಷ ಬರ್ತಾರೆ ಅಷ್ಟೇ. ಏನು ಮಾಡ್ಬೋದು? ಈ ತರ ಆಗ್ತಾ ಇದೆ. ಸ್ವಲ್ಪ ನೀವೆಲ್ಲ ಸಹಕರಿಸಿ. ನಾನು ಇಷ್ಟು ಕೇಸ್ ಇವತ್ತು ನಾಲ್ಕು ಪಂಚಾಯತ್ ರಿಜಿಸ್ಟರ್ ಮಾಡ್ತೀನಿ, ಒಂದು ಸ್ಕೂಲ್ ಮಾಡ್ತೀನಿ, ನಾನು ಬಿಡೋದಿಲ್ಲ. ಅಲ್ಲಿ ನೀವೇ ನೋಡಿದ್ರೆ ಅಲ್ಲಿ ಹಾರಿಬಲ್ ಎಲ್ಲ ನಾಲ್ಕು ಪಂಚಾಯತ್ ಭಯಂಕರ ಹಾರಿಬಲ್ ಆಗಿದೆ ಬಿಡಿ, ಒಂದು ಬಿಟ್ರೆ ಒಂದು. ಆಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಯಸಿಂಹಸಂದ್ರ, ಆರುಕುಂಟೆ ಗ್ರಾಮ ಪಂಚಾಯತಿ, ಅಲ್ಲೇ ಸರ್ಕಾರಿ ಪರಿಶಿಷ್ಟ ವರ್ಗಗಳ ಬಾಲಕರ ವಿದ್ಯಾರ್ಥಿ ನಿಲಯ ಆರುಕುಂಟೆ, ಸರ್ಕಾರಿ ಪ್ರೌಢಶಾಲೆ ಆರುಕುಂಟೆ, ದಳಶನೂರು ಗ್ರಾಮ ಪಂಚಾಯತಿ, Doctor B R Ambedkar pre matric ಬಾಲಕರ ವಿದ್ಯಾರ್ಥಿ ನಿಲಯ ದಳಶನೂರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ದಳಶನೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳಶನೂರು, ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ, ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕ ವಿದ್ಯಾರ್ಥಿ ನಿಲಯ ಶ್ರೀನಿವಾಸಪುರ, ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಶ್ರೀನಿವಾಸಪುರ. ಇಷ್ಟು ಹನ್ನೆರಡು ಮಾಡಿದ್ದೀನಿ. ಈ ನಾಲ್ಕು ಪಂಚಾಯತಿ ನಾನು ಸುಮೋಟ ಲಿಸ್ಟ್ ಮಾಡ್ತಾ ಇದ್ದೀನಿ. ಯಾವ್ದು ಇದು ಪರಿಶಿಷ್ಟ ಬಾಲಕರ ಒಂದು ಆ ಆರು ಗುಂಟೆ ಇದೆಯಲ್ಲ ಸರ್ಕಾರಿ ಪರಿಶಿಷ್ಟ ವರ್ಗ, ಅದು ಅದು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಜೆ ಸಿಂಸಂದ್ರ ಆರುಕುಂಟೆ ಗ್ರಾಮ ಪಂಚಾಯತಿ ಮೂರು, ಸರ್ಕಾರಿ ಆ ದಳಶನೂರು ಗ್ರಾಮ ಪಂಚಾಯತಿ ಸರ್ಕಾರಿ ಪ್ರೌಢಶಾಲೆ ಅದನ್ನು ಆರುಕುಂಟೆ ಅದು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತ್ ಇಷ್ಟು ಮಾಡ್ತಾ ಇದ್ದೀನಿ. ಮಿಕ್ಕಿದ್ದು ನಾನು ಡಿ ಪೈ ಬಿ ಕರೆಸಿ ಆ ಹಾಸ್ಟೆಲ್ಗಳನ್ನು ಸರಿಯಾಗಿ ಮಾಡ್ಬೇಕು ಅಂತ ವಾರ ಮಾಡ್ತೀನಿ. ಮಾಡಲಿಲ್ಲ ಅಂದ್ರೆ ಅದನ್ನ ಕೇಸ್ ಲಿಸ್ಟ್ ಮಾಡ್ತೀನಿ. ನಾಳೆ ಎಲ್ಲ ಬೆಳಗ್ಗೆ ಬರಕ್ಕೆ ಹೇಳಿದ್ದೀನಿ ನಾನು. ಅವ್ರು ಬರ್ಬೇಕಾಗಿತ್ತು, ಬಂದಿಲ್ಲ ಅವರು. ನಾಳೆ ಎಲ್ಲ ಬಿ ಒ ಮತ್ತೆ ಡಿ ಟಿ ಪೈ ಬೆಂಗಳೂರು ಬರ್ಬೇಕು, ಅವ್ರು ಬಂದು ನನ್ಗೆ ಆನ್ಸರ್ ಮಾಡ್ಬೇಕು. ಯಾವ್ದು ಬಿಡೋ ಪ್ರಶ್ನೆ ಇಲ್ಲ. ಒಂದು ನೋವೇನು ಅಂದ್ರೆ ಈ ನಮ್ಮ ಪಂಚಾಯತ್ಗಳಲ್ಲಿ ಮೆಂಬರ್ಗಳು ಅಂದ ತಕ್ಷಣ ಅವ್ರು ಏನೋ ಆಗ್ಬಿಡ್ತಾರೆ. ಹೋದ್ಸಲ ಅದನ್ನೇ ಹೇಳಿದೆ, ಅವರು ಗೌರ್ಮೆಂಟ್ ಸರ್ವೆಂಟ್ಸು. ಅವರು ನನ್ನ ನಮ್ಮ ಸಿ ಒ ಹೇಳಿದ್ದೀನಿ, ಎಲ್ಲ ಪಂಚಾಯತ್ ಮೆಂಬರು ಅಧ್ಯಕ್ಷರು ಎಲ್ಲರೂ ಅವ್ರ ಅಸೆಟ್ಸ್ ಲಯಬಿಲಿಟೀಸ್ ಹಾಕ್ಬೇಕೆ. ಸೇರ್ಕೊಂಡು ಸಹಾಯ ನಾನು ಸೇರ್ಕೊಡಪ್ಪ. ಅಸೆಟ್ ಲಯಬಿಲಿಟೀಸ್ ಪಬ್ಲಿಕ್ ಸರ್ವೆಂಟ್ ಅವರು ಅವರು ಪ್ರತಿಯೊಬ್ಬರು ಯಾರ್ಯಾರು ಪಂಚಾಯತ್ ಮೆಂಬರ್ ಆಗಿರ್ತಾರೋ, ಯಾರ್ಯಾರು ಅಧ್ಯಕ್ಷ ಆಗಿರ್ತಾರೋ, ಈ ಪಿ ಡಿ ಒಗಳು ಅವರೆಲ್ಲ ಹಾಕ್ಲೇಬೇಕು, ನೀವೆಲ್ಲ ಹಾಕ್ಲೇಬೇಕಲ್ಲ ಅಂದ್ರೆ asset liabilities M L A minister ಹಾಕ್ತಾರಲ್ಲ ಅವರು, ಇವರು ಹಾಕ್ಬೇಕು. ನಾನು ಸಿ ಒ ಮನೆ ಹೇಳಿದ್ದೀನಿ. ಸಿ ಒ ಏನಾದ್ರು ಸರ್ಕಾರ ಇಶ್ಯೂ ಮಾಡಿದಾರ?
ಸರ್ ಇಲ್ಲ, ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ ನಾನು, ಆನ್ಲೈನಲ್ಲಿ ಇದೆ ಸರ್.
ಹಾ, ಅಲ್ಲ, ಅಪ್ಲೈಡ್ ಅಲ್ಲ, ಯಾರು ಮಾಡೋ ಲಿಸ್ಟ್ ಮಾಡಿ.
ಹಾಂ ಸರ್.
ಈ ತಾಲೂಕಲ್ಲಿ ಎಷ್ಟು ಜನ ಮೆಂಬರ್ಗಳಿದ್ದಾರೆ, ಯಾರು.